ಅಲ್ಲ ಕಣ್ರಿ, ಕೆಲವರು ತುಂಬ ಕ್ಲೋಸ್ ಆಗಿರ್ತಾರೆ ನಮ್ಮ ಹತ್ರ, ತುಂಬ ಚೆನ್ನಾಗಿರ್ತಾರೆ. ಏನಾದರೂ ಈಸ್ಕೊಳ್ಳೋದಾಗ್ಲಿ ಕೊಡೋದಾಗ್ಲಿ ಎಲ್ಲದರಲ್ಲೂ ತುಂಬ ಅನ್ಯೋನ್ಯತೆಯಿಂದ ಇರ್ತಾರೆ. ಅದೇನಪ್ಪ ಸ್ವಲ್ಪ ದಿವಸ ಆಗ್ತಾ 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 ಅದೇನು ರೋಗ ಬರುತ್ತೆ ಅಂತಲೇ ಗೊತ್ತಿಲ್ಲ. ಹೋಗ್ತಾ ಇದ್ರೆ ಕತ್ತು ಮುರ್ಕೊಂಡು ಹೋಗೋದು, ಮೂತಿ ತಿರ್ಸ್ಕೊಂಡು ಹೋಗೋದು, ಉರ್ಸ್ಕೊಂಡು ಹೋಗೋದು. ಯಾಕೆ ಹಿಂಗೆಲ್ಲ ಮಾಡಬೇಕು? ಯಾರ್ದು ಏನೇ ತಪ್ಪಿರ್ಲಿ ಕಣ್ರಿ, ನಾವು ತಪ್ಪು ಮಾಡಿದ್ರು ಅವರೇನು ತಪ್ಪು ಮಾಡಿರಲ್ವಾ, ಅವರು ತಪ್ಪು ಮಾಡಿರ್ತಾರೆ. ಯಾರು ಸಾಕ್ಷಾಗಳಿಲ್ಲ ಇಲ್ಲಿ. ನಾವು ಒಂದು ತಪ್ಪು ಮಾಡಿದರೆ ಅವರು ಒಂದು ತಪ್ಪು ಮಾಡಿರ್ತಾರೆ. ಇಲ್ಲ ಹಂಗೆ ನಿಮಗೆ ಮಾತೇ ಆಡೋಕ್ಕೆ ಇಷ್ಟ ಇಲ್ಲ ಅಂದರೆ ಹೇಳ್ಬೇಕು, ಇವಾಗ ಏನವ ನೀವು ಇದನ್ನ ಹಿಂಗೆ ಮಾಡಿದ್ರಿ, ಹಿಂಗಂದೆ ಕಣೆ ನೀನು, ಹಂಗಂದೆ ಕಣೆ ನೀನು ಅವತ್ತು, ಅದಕ್ಕೆ ನನಗೆ ಬೇಜಾರಾಯಿತು. ಈಗ ನಾವೇನಾರು ಅಂದಿದ್ರೆ ನಾನು ಹೇಳ್ತೀನಲ್ವ, ಹ್ಞೂ ಕಣೆ ನಾನು ಹಂಗಂದೆ ಕಣೆ, ಸಾರಿ ಕಣೆ, ಮುಗೀತಾ ಅಲ್ಲಿಗೆ, ಮ್ಯಾಟ್ರ್ ಕ್ಲೋಸಾ? ಹಂಗಿಲ್ಲ, ಅಯ್ಯೋ ದೇವ್ರೇ, ಉರ್ಸ್ಕೊ ಓಡಾಡ್ತಾರಪ್ಪ. ಏನು ಎತ್ಕೊಂಡು ಹೋಗಲ್ಲ ಭೂಮಿ ಮೇಲೆ. ಏನೇ ಕೋಟಿ ಇದ್ರೂ ಬಿಟ್ಟೇ ಹೋಗೋದು, ಒಂದು ಮೈ ಮೇಲೆ ಒಂಚೂರು ಬಟ್ಟೆನೂ ಇರಲ್ಲ. ಹಾಂ, ಹಂಗೆ ಹೋಗ್ತೀವಿ. ಅದು ಒಂದು ನಿಮ್ಮ ತಲೇಲಿ ಇಟ್ಕೊಂಡಿರ್ರಿ. ಅದು ಬೇರೆ ಫೀಡ್ಬ್ಯಾಕ್ ಬೇರೆ ಕೊಡ್ತಾರೆ ಬೇರೆಯವ್ರ ಹತ್ರ, ಅಯ್ಯೋ ಅವಳು ನಾನು ಅಷ್ಟು ಕ್ಲೋಸ್ ಫ್ರೆಂಡು, ಅವಳು ಇಂಥದಕ್ಕೆ ನನಗೆ ಎಲ್ಪ್ ಮಾಡಿದ್ಲು, ಅಂಥದಕ್ಕೆ ನನಗೆ ಎಲ್ಪ್ ಮಾಡಿದ್ಲು, ತುಂಬ ಒಳ್ಳೆ ಫ್ರೆಂಡು ಕಣಪ್ಪ ಅಂದ್ಕೊಂಡು ಒಳ್ಳೆ ಒಳ್ಳೆ ಫೀಡ್ಬ್ಯಾಕೇ ಕೊಟ್ಟಿರ್ತಾರೆ ನಮ್ಮ ಬಗ್ಗೆ. ಅದೇನು ರೋಗ ಬರುತ್ತಪ್ಪ, ಬತ್ತಾ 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 ಅವಕ್ಕೆ ಏನಾಗುತ್ತೆ ಅಂತಲೇ ಗೊತ್ತಿಲ್ಲ. ಏನೋ ಜಾಸ್ತಿ ಉರ್ಕೊಳಕ್ಕೆ ಹೋಗ್ಬೇಡ್ರಿ. ನೋಡಿ, ಇಷ್ಟ ಇದ್ದರೆ ಮಾತಾಡಿಸಿ, ಕಷ್ಟ ಆದರೆ ಬಿಟ್ಟಾಕಿ. ನಮ್ಮ ಹತ್ರ ಅಷ್ಟೇ ರೀ, ನಮ್ಗೆ ಇಷ್ಟ ಇದೆಯಾ ನಾವು ಮಾತಾಡ್ಸಿ, ಇಷ್ಟ ಇಲ್ವಾ ಅವ್ರ ಬಗ್ಗೆ ನಾವು ಯೋಚನೆನೂ ಮಾಡೋಕೆ ಹೋಗಲ್ಲ, ಬಿಟ್ಟಾಕ್ತಾ ಇರ್ತೀವಿ. ಒಂದೆರಡು ನಿಮಿಷ ಇರಲ್ಲ ಕಣ್ರಿ ನಮ್ಮ ಯಜಮಾನ್ರು ಮನೆ ಒಳಗಡೆ. ಅದೇನೋ ಕಾಲಲ್ಲೇ ಚಕ್ರ ಇಕ್ರ ಹಾಕೊಂಡವ್ರೋ ಏನೋ ಗೊತ್ತಿಲ್ಲ. ಹಾಂ, ಎರಡು ನಿಮಿಷ ಟೆರೇಸಿಗೆ ಬಟ್ಟೆ ಒಣಕಕ್ಕೆ ಹೋಗಿದ್ದೀನಿ, ಅಷ್ಟು ಬೇಗ ಹಾರ್ಕೊಂಡು ಹೋಗಿದ್ದಾರೆ. ಮಕ್ಕಳೆಲ್ಲ ಮಲಗಿದಾವೆ ಹಾಲಲ್ಲಿ. ಇವ್ರಿಗೇನು ಅಷ್ಟು ಪರಿಜ್ಞಾನ ಇರಲ್ವ, ಹೇಳ್ಬಿಟ್ಟು ಹೋಗ್ಬೇಕತ್ತ. ಅಲೋ, ಎಲ್ಲಿಗೆ ಹೋಗಿದ್ದಿ ಇವಾಗ ನೀನು? ಅಲ್ಲ, ನೀನು ಹೇಳುವಾಗ ಗೊತ್ತಾಗಲ್ವಾ? ನಾನು ದುಬೈಗೆ ಹೋಗಿದ್ದೆ, ಬಟ್ಟೆ ಒಣಕಕ್ಕೆ ಟೆರೇಸಿಗೆ ಹೋಗಿದ್ದೀನಿ, ನೀನು ಕಾಣಲೇ ಇಲ್ಲ ಅಂತೀಯ. ಏನು ದೊಡ್ಡ ಅರಮನೆಲ್ಲ ನಾವಿದ್ದೀವಿ, ಯಾವ ಮೂಲೆಯಲ್ಲಿದ್ರು ಗೊತ್ತಾಗಲ್ಲ ಅನ್ನಕ್ಕೆ. ಹಿಂಗೆ ಮಾಡ್ತಾ ಇರು, ನಾನು ಹೋಗ್ಬಿಟ್ಟು ನನ್ನ ತವ್ರ ಮನೆಗೆ ಹೋಗಿ ಕೂತ್ಕೊಂಡ್ಬಿಡ್ತೀನಿ. ಜಪ್ಪಯ್ಯ ಅಂದ್ರೂ ಬರಲ್ಲ. ಆಮೇಲೆ ನೀನು ಬಂದ್ಬಿಡೇ ಚಿನ್ನ, ಬಂದ್ಬಿಡೇ ರನ್ನ, ಬಂದ್ಬಿಡೇ, ನಂಗೆ ಮುದ್ದೆ ಮಾಡಿ ಕರಿಲ್ಲ, ನಂಗೆ ಸಾರು ಮಾಡಿ ಕರಿಲ್ಲ, ಬಂದ್ಬಿಡೇ, ನನ್ ತಪ್ಪಾಯ್ತು ಅಂದರೂ ನಂಗೆ ಬರಲ್ಲ. ಹಾಂ, ಇಡು.